ಹುಬ್ಬಳ್ಳಿಯಲ್ಲಿ ಅನ್ನಭಾಗ್ಯಕ್ಕೆ ಕನ್ನ ಹಾಕುತ್ತಿರುವ ಖದೀಮರ ಬಂಧನ. ಹೌದು, ಚೋಟ ಮುಂಬೈ ಎಂದೇ ಹೆಸರಾಗಿರುವ ಹುಬ್ಬಳ್ಳಿಯಲ್ಲಿ ಅನ್ನಭಾಗ್ಯ ಯೋಜನೆಗೆ ಕನ್ನ ಹಾಕುತ್ತಿರುವ ದಂಧೆ ಎಗ್ಗಿಲ್ಲದೆ ರಾಜಾರೋಷವಾಗಿ ನಡೆಯುತ್ತಿದ್ದು, ಈ ನಿಟ್ಟಿನಲ್ಲಿ ಖಚಿತ ಮಾಹಿತಿ ಮೇರೆಗೆ ಪಡಿತರ ಅಕ್ಕಿಯ ಕಳ್ಳ ಸಾಗಣೆ ಮಾಡುತ್ತಿರುವಂತಹ ಖದೀಮರನ್ನ ಹೆಡೆಮುರಿ ಕಟ್ಟುವಲ್ಲಿ ಅಧಿಕಾರಿಗಳು ಅಕ್ಷರಶಃ ಯಶಸ್ವಿಯಾಗಿದ್ದಾರೆ. ಹುಬ್ಬಳ್ಳಿಯ ಇಸ್ಲಾಂಪುರ ಎಂಬುವಲ್ಲಿ ಬಡವರಿಗೆ ಉಚಿತವಾಗಿ ವಿತರಿಸಲು ಮೀಸಲಿಟ್ಟ ಪಡಿತರ ಅಕ್ಕಿಯನ್ನ ಅಕ್ರಮವಾಗಿ ಸಂಗ್ರಹಿಸಿದ್ದ ಕಲಂದರ್ ಅಲ್ಲಾ ಭಕ್ಷ ಅರಳಿಕಟ್ಟಿ ಎಂಬುವವರನ್ನ ಪೊಲೀಸರು ನಿನ್ನೆ ತಡರಾತ್ರಿ ಬಂಧನ ಮಾಡಿದ್ದಾರೆ. ಆರೋಪಿಯ ವಿಚಾರಣೆ ವೇಳೆ ಪಡಿತರ ಅಕ್ಕಿಯನ್ನ ಸಂಗ್ರಹಿಸಿ ದುಡ್ಡಿನ ವ್ಯಾಮೋಹದಿಂದ ಹೆಚ್ಚಿನ ಬೆಲೆಗೆ ಸದಾನಂದ ಕುರ್ಲಿ ಮತ್ತು ಸಚಿನ್ ಜರ್ತಾಕರ್ ಎಂಬ ವ್ಯಕ್ತಿಗಳಿಗೆ ಮಾರಾಟ ಮಾಡುತ್ತಿದ್ದೆ ಎಂದು ಒಪ್ಪಿಕೊಂಡಿದ್ದು ಬಯಲಾಗಿದೆ. ಈ ಸಂದರ್ಭದಲ್ಲಿ ಆಹಾರ ನಿರೀಕ್ಷಕರಾದಂತಹ ಅಬ್ದುಲ್ ಮಜೀದ್ ಖತೀಬ್, ಸಹಾಯಕ ನಿರ್ದೇಶಕರಾದಂತಹ ವಸುಂಧರಾ ಹೆಗಡೆ ಹಾಗೂ ಸಿಸಿಬಿ ಸಿಬ್ಬಂದಿಯಾದಂತಹ ವಿಎಸ್ಐ ಬಿಎನ್ ಲಂಗೋಟಿ, ಎಸ್ಬಿ ಕುರಿ, ಎಸ್ಆರ್ ಇಚ್ಚಂಗಿ ಹಾಗೂ ಕಸಬಾ ಪೊಲೀಸ್ ಠಾಣೆಯ ಎಎಸ್ಐ ಆದ ಪಿಎಂ ಗುಡ್ಡೇಕಾರ್ ಹಾಗೂ ಇನ್ನೂ ಅನೇಕ ಸಿಬ್ಬಂದಿಗಳು ಸಹ ಇದ್ರು. ಸದ್ಯ ಕಸಬಾಪೇಟೆ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದ್ದು, ಸುಮಾರು 1 ಲಕ್ಷಕ್ಕೂ ಹೆಚ್ಚು ಮೌಲ್ಯದ ಪಡಿತರ ಅಕ್ಕಿಯನ್ನ ವಶಕ್ಕೆ ಪಡೆದು ಆರೋಪಿಯನ್ನ ಬಂಧಿಸಿದ್ದಾರೆ. ಪೊಲೀಸರು ಹಾಗೂ ಆಹಾರ ಅಧಿಕಾರಿಗಳ ಈ ಕಾರ್ಯವೈಖರಿಗೆ ಸಾರ್ವಜನಿಕರು ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ. ಮುನ್ನಾ ಗೌಡ್ಗೇರಿ, ಹಾವೇರಿ ಜಿಲ್ಲೆ, ಜೀವನದ ನೆರಳು ನ್ಯೂಸ್.
ಏನು ಮಾಡಾಕತ್ತೀರಿ? ಜನಕ್ಕೆ ತೊಗೊಳತ್ತೀರಿ. ಯಾರು ತೊಗೊಂಡ್ ಕೊಡ್ತಾರೆ ನಿಮ್ಗೆ ಇದನ್ನ?
ಬೇರೆದವ್ರು ಹುಡುಗರು ತೊಗೊಂಬರ್ತಾರೆ.
ಬೇರೆ ಹುಡುಗರು ತೊಗೊಂಬರ್ತಾರೆ. ಹೆಂಗೆ ಕೆಜಿ ತೊಗೊಂತೀರಿ?
20 ರೂಪಾಯಿ.
ಮಾರೋದು ನೀವು ಮಾರೋದು?
1 ರೂಪಾಯಿ ಹೆಚ್ಚು ಕಡಿಮೆ ಅಷ್ಟೇ.
1 ರೂಪಾಯಿ ಹೆಚ್ಚು ಕಡಿಮೆ, 21 ರೂಪಾಯಿ ಮಾರ್ತೀರಿ ಕೆಜಿಗೆ?
ಕೆಜಿ.
ಇದೆಷ್ಟು ಅದಾವ ಟೋಟಲ್? 76 ಚೀಲ ಅದಾವ?
76 ಚೀಲ.
76 ಚೀಲ ಅದಾವ. ಆ ಚೀಲದಾಗ ಒಂದು ಚೀಲದಾಗ ಎಷ್ಟು ಅದಾವ?
50 ಕೆಜಿ.
50 ಕೆಜಿ ಅದಾವ. 50 ಕೆಜಿ ಅದಾವ. ಆದ್ರೆ ನೀವು ಇದನ್ನ ಹೋಗಿ ಯಾರಿಗೆ ಹಾಕ್ತೀರಿ, ಯಾರಿಗೆ ಕೊಡ್ತೀರಿ ಮಾಲಿದನ್ನ?
ಅದು ನಾವು ಹೊರಗೆ ಕೊಡ್ತೀವಿ, ಗಾಡಿ ಬರ್ತೈತ್ರಿ.
ಅವ್ರು ಯಾರು ಹೇಳ್ರಿ, ಹೆಸರು ಹೇಳ್ರಿ ಅವ್ರದ್ದು. ಏನು ಸಮಸ್ಯೆ ಇಲ್ಲ, ನಿಮ್ಮ ಸಮಸ್ಯೆ ಆಗೋದಿಲ್ಲ. ನಿಮ್ಗೆ ಇದನ್ನ ಮಾಡ್ತೀವಿ ನಾವು.
ಸದು ಅಂತ ಅದಾರ.
ಸದು ಅಡೆ ಹೆಸರು ಅವ್ರದ್ದು?
ಕುರ್ಲಿ.
ಕುರ್ಲಿ, ಸದು ಕುರ್ಲಿ ಅವ್ರು ಕೊಡ್ತೀರಿ. ಯಾವ್ದು ನಿಮ್ಮ ಹೆಸರೇನ್ರಿ?
ಕಲಂದರ್.
ಕಲಂದರ್. ಅಡ್ಡೆ ತಾಯಿ ತಂದೆ ಹೆಸರು?
ಅಲ್ಲಬಕಶ ಅರ್ಲಿಕಟ್ಟಿ.
ಕಲಂದರ್ ಅಲ್ಲಾಬಕಶ್ ಅರ್ಲಿಕಟ್ಟಿ.
ಅರ್ಲಿಕಟ್ಟಿ.
ನಿಮ್ದು ಏನು ಫ್ಯಾಕ್ಟ್ರಿ ಐತ್ರಿ?
ಅಣ್ಣವ್ರ ಫ್ಯಾಕ್ಟ್ರಿ.
ಅಣ್ಣವ್ರ ಫ್ಯಾಕ್ಟ್ರಿ ಇಟ್ರನ್ನ.
ಎಷ್ಟು ವರ್ಷದಿಂದ ಮಾಡಕತ್ತೀರಿ? ಈಗ 3 ತಿಂಗಳಾಯ್ತು. ಈಗ
3 ತಿಂಗಳಿಂದ ಮಾರಾಕ್ರಿ.
ಇದೆಲ್ಲ ಯಾವ್ಯಾವ ಅಂಗಡಿಯಿಂದ ತಂದು ಕೊಡ್ತಾರೆ?
ಈಗ ಹೊರಗಿಂದ ತೊಗೊಂಬರ್ತಾರೆ.
ಯಾವ ನ್ಯಾಯಬೆಲೆ ಅಂಗಡಿಗಳು?
ಹುಡುಗರು ಹೋಗ್ತಾರೆ, ತೊಗೊಂಬರ್ತಾರೆ.
ಈಗ ನೀವು ಎಷ್ಟು ತಿಂಗಳಿಂದ ನಡೆಸ್ತಾ ಇದ್ದೀರಿ?
ಈಗ 3 ತಿಂಗಳು ಆತು ಮೇಡಮ್.
ಇದೇ ಗುಡಾನ ನಿಮ್ಮದು?
ಈಗ
ನೀವು ನಮಗೆ ಪಂಚರಾಗಿ ಬರ್ಬೇಕು ನೋಡ್ರಿ ಇದಕ್ಕೆ.
ನಮ್ಮ ಬರ್ದಿರಿ. ಓಕೆ.
ಪಂಚರಾಗಿ ಬರ್ಬೇಕು ದಯವಿಟ್ಟು.
ಹ್ಞೂ.
ನೀವು ಬರ್ರಿ ಪಂಚರ, ಇಬ್ಬರು ಪಂಚರಾಗಿ ಬರ್ಬೇಕಾ ನಮಗೆ.
ಹ್ಞೂ.
ಬಂದ್ರೆ ಅನುಕೂಲ ಆಕತ್ತೆ ನಮಗೆ. ಪಂಚರಾಗಿ ನೀವು ಇದು ಮಾಡ್ಬೇಕು ಸರ್.
Okay.
ಇಲ್ಲಿ ಪಂಚರಾಗಿ ಇವಾಗ ನೀವು ಸರ್ ಹಿಂಗೆ ಬರ್ರಿ ಸರ್, ಹಿಂಗೆ ಬರ್ರಿ.
We will support you, sir.
ನೀವು ನೀವು ನಮಗೆ ಪಂಚರಾಗಿ ಬರ್ಬೇಕು ನೋಡ್ರಿ ಸರ್.
ನಿಮ್ಮ ಹೆಸರು, ನಿಮ್ಮ ಹೆಸರು?
Okay.
ನಿಮ್ಗೆ ಕರ್ಕೊಂಡ್ ಬಂದು ನಾನು ಪಂಚರಾಗಿ ನೀವು ಇಲ್ಲಿ ಇದ್ರ ಪಂಚನಾಮೆ ಇದ್ರಾಗ ಸಹಿ ಮಾಡಿದ್ರೆ ಅನುಕೂಲ ಆಕತಿ.
Any time, any time we will support you.
ನೀವು ಇದ್ದಿದ್ದು ಹಕೀಕತಿ ಅಲ್ಲಿ ಬಳಸ್ತೀವಿ. ಪಂಚ ಸಹಿ ಮಾಡಿ ನೀವು ಅಲ್ಲಿ ಕೊಡ್ಬೇಕು sir.
Okay, any time we will support you.
ನಮಸ್ತೆ.
ನಿಮ್ಮಿಬ್ಬರೇ ಸರ್.
ನಮ್ಮ ಹೆಸರು ಇರ್ಫಾನ್, ಮೊಹಮ್ಮದ್ ಇರ್ಫಾನ್, ತಂದೆ ಇಮಾಮ್ ಹುಸೇನ್, ಖಾಸೆ.
ಹಾಂ. ಹಾಂ. ಕಾಸಿ ಸರ್ ನಿಮ್ಮ?
Ghousia town, six cross.
ಹ್ಞೂ. ತಮ್ಮ ಹೆಸರು ಸರ್?
Puncture.
Mahboob Sab Yellapur. ಆ ತಂದೆ ಹೆಸರು ಸರ್?
ಇಮಾಮ್ ಸಾಬ್.
ಇಮಾಮ್ ಮಹಬೂಬ್ ಸಾಬ್, ಇಮಾಮ್ ಸಾಬ್ ಯಲ್ಲಾಪುರ. ಹಾಂ ಸರ್, ಸರ್.